ಈ ಸಂಚಿಕೆಯನ್ನು ನಾವು ಮೂರು ವಿಭಾಗಗಳಾಗಿ ವಿಂಗಡಿಸಿದ್ದೀವಿ. ಮೊದಲನೇ ವಿಭಾಗದಲ್ಲಿ ಸ್ವಜ್ಞಾನ ಅಂದರೆ ನಮ್ಮ ದೇಹ, ಮನಸ್ಸು ಇದೆಲ್ಲದರ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗ್ತೀವಿ. ಯಾಕಂದರೆ ಯಾವುದೇ ಒಂದು ವಸ್ತುವನ್ನೇ ಆಗಲಿ ಅಥವಾ ಪದಾರ್ಥವನ್ನೇ ಆಗಲಿ ನಾವು ಸಂಪೂರ್ಣವಾಗಿ ಉಪಯೋಗಿಸ್ಕೋಬೇಕು ಅಂದರೆ ಫಸ್ಟು ಅದರೊಳಗಡೆ ಏನೇನೆಲ್ಲ ಇದೆ ಅದನ್ನು ಹೇಗೆ ಉಪಯೋಗಿಸ್ಬೇಕು ಅನ್ನೋದನ್ನು ತಿಳ್ಕೊಂಡಾಗ ಮಾತ್ರ ನಾವು ಅದನ್ನು ಸಂಪೂರ್ಣವಾಗಿ ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಸೊ ಹಾಗಾಗಿ ನಮ್ಮ ಇವತ್ತಿನ ಎಪಿಸೋಡ್ನ ಮೊದಲನೇ ಭಾಗದಲ್ಲಿ ಸ್ವಜ್ಞಾನ ಅಂದರೆ ನಮ್ಮ ದೇಹ ಮತ್ತು ಮನಸ್ಸುಗಳ ಬಗ್ಗೆ ನಾವು ಚಿಂತನೆ ಮಾಡ್ತೀವಿ. ಅದಾದ ನಂತರ ನಮ್ಮ ಎರಡನೇ ವಿಭಾಗದಲ್ಲಿ ನಿಮ್ಮೆಲ್ಲರಿಗೂ ಒಂದು ಸಣ್ಣ ಕಿವಿಮಾತು. ನಮ್ಮ ದಿನನಿತ್ಯದ ಜೀವನದಲ್ಲಿ ಇರುವಂತಹ ವಸ್ತುಗಳನ್ನು ಅಥವಾ ಪದಾರ್ಥಗಳನ್ನು ಬಳಸ್ಕೊಂಡು ಹೇಗೆ ನಮ್ಮ ಮನಸ್ಸಿನ ಆರೋಗ್ಯ ಹಾಗೆಯೇ ದೇಹದ ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು ಅನ್ನೋ ವಿಚಾರವನ್ನು ಕಿವಿ ಮಾತಿನ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಕೊನೆಯದು ಬಟ್ ಲಾಸ್ಟ್ ಆದ್ರೂ ತುಂಬ ಮುಖ್ಯವಾದ ಅಂಶ ಇದು ಏನು ಅಂತಂದರೆ, ಬರೀ ನಾವು ಸಾಮಾನ್ಯವಾಗಿ ದೇಹದ ಆರೋಗ್ಯದ ಬಗ್ಗೆ ಮಾತ್ರ ಯಾವಾಗಲೂ ಯೋಚನೆ ಮಾಡ್ತೀರಿ, ಮನಸ್ಸಿನ ಆರೋಗ್ಯದ ಕಡೆ ನಾವು ಯಾವತ್ತೂ ಗಮನನೇ ಕೊಡೋದಿಲ್ಲ. ಆದರೆ ಒಂದು ದೊಡ್ಡ ವಿಷಯ ನಾವು ತಿಳಿದುಕೊಳ್ಬೇಕಾಗಿರೋದು ಏನು ಅಂದರೆ, ನಮ್ಮ ಮನಸ್ಸು ಶಾಂತವಾಗಿದ್ದು ನಮ್ಮ ಮನಸ್ಸಿನಲ್ಲಿ ಆರೋಗ್ಯಕರವಾದ ಚಿಂತನೆಗಳಿದ್ದಾಗ ನಮ್ಮ ದೇಹ ಮತ್ತು ನಾವು ಮಾಡುವ ಕಾಯಕ ಎರಡೂ ಶುದ್ಧವಾಗಿರುತ್ತೆ. ಹಾಗಾಗಿ ನಮ್ಮ ಮನಸ್ಸು ಮತ್ತು ಅದರೊಳಗಿರುವ ಚಿಂತನೆಗಳನ್ನು ಶುದ್ಧವಾಗಿ ಇಟ್ಕೊಳ್ಳೋದಕ್ಕೆ ಸುಜ್ಞಾನ ಅನ್ನೋ ಒಂದು ಭಾಗದಲ್ಲಿ ನಾನು ತಿಳಿಸ್ಕೊಡ್ತೀನಿ ಹೇಗೆ ನಮ್ಮ ಮನಸ್ಸಿನ ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ. ಹಾಗಿದ್ದರೆ ಇವತ್ತಿನ ನಮ್ಮ ಕಾರ್ಯಕ್ರಮದ ಟಾಪಿಕನ್ನು ಶುರು ಮಾಡೋಣ, ವಿಷಯವನ್ನು ಶುರು ಮಾಡೋಣ. ಬಸವಣ್ಣನವರು ಹೇಳ್ತಾರೆ, ಉಳ್ಳವರು ಶಿವಾಲಯವ ಮಾಡುವರು, ನಾಯೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಯಾಕೆ ಬಸವಣ್ಣನವರು ಈ ಮಾತನ್ನು ಹೇಳ್ತಾರೆ? ನಮ್ಮ ದೇಗುಲಗಳು ನಿಜವಾಗ್ಲೂ ನಮಗೆ ಒಂದು ಆರೋಗ್ಯಕರವಾದ ಚೈತನ್ಯ, ಶಕ್ತಿ ಮತ್ತು ಎಂತಹ ಕಷ್ಟವನ್ನಾದರೂ ದೃಢವಾಗಿ ಎದ್ದು ನಿಂತು ಎದುರಿಸೋ ಶಕ್ತಿಯನ್ನು ಕೊಡುತ್ತೆ, ಮಾನಸಿಕವಾಗಿ ದೈಹಿಕವಾಗಿ ಎರಡು. ಆದರೆ ಅದಕ್ಕಿಂತ ದೊಡ್ಡ ಶಕ್ತಿ ನಮ್ಮೊಳಗೆ ಇದೆ, ನಮ್ಮ ದೇಹದಲ್ಲೇ ಇದೆ. ಅದನ್ನು ನಾವು ಗುರುತಿಸಿ ಶುದ್ಧೀಕರಿಸ್ಕೊಂಡ್ರೆ ನಾವು ನಮ್ಮ ದೇಹವನ್ನೇ ಒಂದು ದೇಗುಲವಾಗಿ ಪರಿವರ್ತಿಸ್ಬೋದು. ಆಗ ಅಲ್ಲಿ ಹೊರಗೆಲ್ಲ ಹುಡುಕುತ್ತಿರುವ ದೈವವನ್ನು ನಾವು ನಮ್ಮೊಳಗೆ ಕಾಣ್ಬೋದು ಅನ್ನೋದರ ಒಳ ಅರ್ಥವನ್ನು ಸ್ವಾಮಿ ಬಸವಣ್ಣನವರು ಈ ಒಂದು ವಚನದಲ್ಲಿ ನಮಗೆ ತಿಳಿಸ್ಕೊಡ್ತಾರೆ. ಹಾಗಿದ್ರೆ ಈ ವಚನವನ್ನು ನಾನು ಯಾಕೆ ಇವತ್ತು ನಿಮ್ಮ ಮುಂದೆ ತಂದಿದ್ದೀನಿ? ಇದರಿಂದ ಏನಾದರೂ ಉದ್ದೇಶ ಇದೆಯಾ? ಖಂಡಿತವಾಗ್ಲೂ ಇದರಿಂದ ಒಂದು ಉದ್ದೇಶವಿದೆ. ಹೇಗೆ ನಮ್ಮ ದೇಹವನ್ನು ದೇಗುಲವಾಗಿ ಪರಿವರ್ತಿಸ್ಕೊಳ್ಬೋದು ನಾವು ಅನ್ನೋದನ್ನು ನಾನು ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಅದನ್ನು ನಾವು ತಿಳಿದುಕೊಳ್ಬೇಕಾದ್ರೆ ಫಸ್ಟು ನಮ್ಮ ದೇಹದ ರಚನೆಯನ್ನು ನಾವು ತಿಳಿದುಕೊಳ್ಬೇಕಾಗತ್ತೆ. ನಮ್ಮ ದೇಹ ಹೇಗೆ ನಾವು 2 ಡೈಮೆನ್ಷನಲ್, 3 ಡೈಮೆನ್ಷನಲ್ ಅಂದರೆ 3D pictures ಇರ್ಬೋದು, ಆ ಥರ ಬೇರೆ ಬೇರೆ ಡೈಮೆನ್ಷನ್ಸಲ್ಲಿ ನಾವು ಈಗ ನಮ್ಮ ವೈಜ್ಞಾನಿಕ ಕ್ಷೇತ್ರವು ಬೆಳೀತಾ ಇದೆಯೋ ಇದೆಲ್ಲವನ್ನ ಮೀರಿ ಮನುಷ್ಯನ ಸೃಷ್ಟಿ ಆದಾಗಲೇ ನಮ್ಮನ್ನು ಆ ಸೃಷ್ಟಿಕರ್ತ ಮಲ್ಟಿ ಡೈಮೆನ್ಷನಲ್ ಆಗಿ ಮಾಡಿದ್ದಾನೆ. ಹಾಗಿದ್ರೆ ನಮಗೆ ಅದೆಲ್ಲವೂ ತಿಳಿದಿದೆಯಾ? ನಾವು ಆರೋಗ್ಯವಾಗಿರೋದಕ್ಕೆ, ನಮ್ಮ ಗುರಿಯನ್ನು ನಾವು ಮುಟ್ಟೋದಕ್ಕೆ ನಮ್ಮ ದೇಹದ ಕುರಿತಾಗಿ ಎಲ್ಲವೂ ನಮಗೆ ತಿಳಿದಿದೆಯಾ? ಇದ್ರ ಬಗ್ಗೆ ನಾವು ಯೋಚಿಸ್ಬೇಕಾಗತ್ತೆ. ಯಾಕೆ ಅಂದರೆ ಯಾವುದೇ ಒಂದು ನೀವು ಎಲೆಕ್ಟ್ರಾನಿಕ್ ಉಪಕರಣ ತೊಗೊಂಡ್ರು, ಮೊಬೈಲ್ ತೊಗೊಂಡ್ರು, ಅಥವಾ ವಾಷಿಂಗ್ ಮಿಷಿನ್ ಏನೇ ನೀವು ತೊಗೊಂಡ್ರು ಫಸ್ಟು ನೀವು ಅದರದ್ದು ಯೂಸರ್ ಮ್ಯಾನ್ಯುವಲ್ನ ನೋಡ್ತೀರ, ಅಂದರೆ ಕೈಪಿಡಿಯನ್ನು ನೋಡ್ತೀರ. ಯಾಕೆ? ಅದನ್ನು ಹೇಗೆ ಉಪಯೋಗಿಸ್ಬೇಕು, ಅದರಲ್ಲಿ ಯಾವ ಬಟನನ್ನು ನಾವು ಒತ್ತಿದರೆ ಏನು ಕೆಲಸ ಅದು ಮಾಡುತ್ತೆ ಅಂತ ತಿಳಿದುಕೊಳ್ಳೋದು ತುಂಬ ಮುಖ್ಯ ಆಗತ್ತೆ. ಹಾಗೆಯೇ ನಮ್ಮ ದೇಹದ ಮತ್ತು ಮನಸ್ಸಿನ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕಾದ್ರೆ ಮೊದಲು ಈ ದೇಹದ ರಚನೆ ಹೇಗಾಗಿದೆ, ನಮ್ಮ ಮನಸ್ಸು ಎಲ್ಲಿ ಇದೆ ದೇಹದಲ್ಲಿ, ದೇಹದ ಒಳಗಿದೆಯಾ, ದೇಹದ ಹೊರಗಿದೆಯಾ, ಹಾಗಿದ್ರೆ ಎಷ್ಟು ತರಹದ ಮನಸ್ಸುಗಳಿವೆ, ಅದು ನಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಇದೆಲ್ಲವನ್ನು ತಿಳಿದುಕೊಳ್ಳೋದು ತುಂಬ ಮುಖ್ಯ ಆಗತ್ತೆ. ಹೇಗೆ ರಚನೆಯಾಗಿದೆ ಅನ್ನೋದನ್ನೇ ತಿಳಿದುಕೊಳ್ಳದೆ ಅದನ್ನು ಕಂಟ್ರೋಲ್ ಮಾಡೋದೇ ಆಗಲಿ, ಅದರ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದೇ ಆಗಲಿ ಕಷ್ಟ ಆಗತ್ತೆ. ಹಾಗಿದ್ರೆ ಹೇಗೆ ರಚನೆಯಾಗಿದೆ ನಮ್ಮ ದೇಹ? ನಮಗೆ ಕಾಣುವುದು, ನಮ್ಮ ಕಣ್ಣಿಗೆ ಗೋಚರವಾಗೋದು ಈ ಸ್ಥೂಲ ಶರೀರ ಮಾತ್ರ, ಅಂದರೆ ಫಿಸಿಕಲ್ ಬಾಡಿ ಮಾತ್ರ. ಆದರೆ ಈ ಫಿಸಿಕಲ್ ಬಾಡಿ ಅಥವಾ ಸ್ಥೂಲ ಶರೀರವನ್ನು ಬಿಟ್ಟು ಇನ್ನೂ ಎರಡು ತರಹದ ದೇಹಗಳು ನಮಗೆ ಅಂಟುಕೊಂಡಿರತ್ತೆ. ಆ ದೇಹಗಳು ಯಾವ್ದ್ಯಾವುದು? ಒಂದು ಬಂದ್ಬಿಟ್ಟು ಸ್ಥೂಲ ಶರೀರ, ಇನ್ನೊಂದು ಬಂದು ಸೂಕ್ಷ್ಮ ಶರೀರ, ಇನ್ನೊಂದು ಬಂದ್ಬಿಟ್ಟು ಕರ್ಮ ಶರೀರ. ಇದನ್ನು ಆಂಗ್ಲದಲ್ಲಿ ಹೇಳೋದಾಯಿತು ಅಂತ ಅಂದರೆ, ಮೊದಲನೆಯದು ಬಂದು ಫಿಸಿಕಲ್ ಬಾಡಿ, ಎರಡನೆಯದು ಬಂದು ಆಸ್ಟ್ರಲ್ ಬಾಡಿ, ಮೂರನೇದು ಬಂದು causal body or karmic body ಅಂತ ಕರೀತಾರೆ. ಹಾಗಿದ್ರೆ ಇಷ್ಟೇನಾ ಮೂರು ಲೇಯರ್ಗಳು ಅಥವಾ ಮೂರು ತರಹದ ದೇಹಗಳಷ್ಟೇನಾ ನಮ್ಮ ಬಾಡಿನಲ್ಲಿ ಇರೋದು? ಇಲ್ಲ, ಇದಕ್ಕೆ ಅಂಟಿದಂತೆ 5 ಪದರಗಳು ಕೂಡ ಇದೆ. ಆ 5 ಪದರಗಳನ್ನು ನಾವು ಯೋಗ ಅಥವಾ ಆಯುರ್ವೇದದಲ್ಲಿ ಕೋಶಗಳು ಅಂತ ಕರಿತೀರಿ. ಈ 5 ಕೋಶಗಳು ಯಾವ್ದ್ಯಾವುದು ಅಂತ ಅಂದರೆ, ಮೊದಲನೆಯದು ಅನ್ನಮಯ ಕೋಶ, ಎರಡನೆಯದು ಮನೋಮಯ ಕೋಶ, ಮೂರನೆಯದು ವಿಜ್ಞಾನಮಯ ಕೋಶ, ನಾಲ್ಕನೆಯದು ಆನಂದಮಯ ಕೋಶ ಮತ್ತು ಪ್ರಾಣಮಯ ಕೋಶ. ಈ ಅನ್ನಮಯ ಕೋಶ ಏನಿದೆ ಅದು ನಮ್ಮ ಮೊದಲನೆಯ ದೇಹದ ಭಾಗ, ಅಂದರೆ ಸ್ಥೂಲ ಶರೀರದ ಭಾಗ ಆಗಿರುತ್ತೆ. ಈ ಅನ್ನಮಯ ಕೋಶವು ಸ್ಥೂಲ ಶರೀರಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ಹಾಗಿದ್ರೆ ಈ ಪ್ರಾಣಮಯ ಕೋಶ, ಮನೋಮಯ ಕೋಶ ಮತ್ತು ವಿಜ್ಞಾನಮಯ ಕೋಶ ಅಂತ ಏನು ಕರಿತೀರಿ, ಇದು ನಮ್ಮ ಆಸ್ಟ್ರಲ್ ಬಾಡಿ ಅಥವಾ ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಿರುತ್ತೆ. ಮತ್ತು ಆನಂದಮಯ ಕೋಶ ಅಂತ ಏನು ಕರಿತೀರಿ, ಇದು ನಮ್ಮ ಕರ್ಮದ ಶರೀರ, ಕರ್ಮದ ಸಾರವನ್ನು ಹೊತ್ತಿರುವಂತಹ ಕ್ಯಾಶುವಲ್ ಬಾಡಿಗೆ ಸಂಬಂಧಪಟ್ಟಿದ್ದಾಗಿದೆ. ಹಾಗಿದ್ರೆ ಯಾಕೆ ನಾವಿದನ್ನು ಈ ಒಂದು ಕೋಶಗಳ ಬಗ್ಗೆ ಆಗಲಿ ಅಥವಾ ಬೇರೆ ಬೇರೆ ಕಣ್ಣಿಗೆ ಕಾಣದೇ ಇರೋ ದೇಹದ ಬಗ್ಗೆ ಕೂಡ ನಾವು ತಿಳಿದುಕೊಳ್ಬೇಕಾಗತ್ತೆ? ಯಾಕೆ ನಾವು ತಿಳಿದುಕೊಳ್ಬೇಕಾಗತ್ತೆ ಅಂತ ಅಂದರೆ, ಬೇರೆ ಬೇರೆ ಬಾಡಿಗಳೇನೇನಿದೆ, ಆಸ್ಟ್ರಲ್ ಬಾಡಿ ಇರ್ಬೋದು ಅಥವಾ ಕಾರ್ಮಿಕ್ ಬಾಡಿ ಇರ್ಬೋದು, ಅಂದರೆ ಸೂಕ್ಷ್ಮ ಶರೀರ ಇರ್ಬೋದು ಅಥವಾ ಕ್ಯಾಶುವಲ್ ಬಾಡಿ, ಕರ್ಮವನ್ನು ಹೊತ್ತಿರುವಂತಹ ದೇಹವಿರ್ಬೋದು, ಇದು ಎರಡು ಇದ್ರೇ ಈ ಒಂದು ಸ್ಥೂಲ ಶರೀರ ಏನಿದೆ ಇದನ್ನು ನಾವು ಆರೋಗ್ಯವಾಗಿ ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು. ಯಾಕೆ ಅಂತ ಅಂದರೆ, ಮೊದಲನೆಯದು ಈ ಸ್ಥೂಲ ಶರೀರ. ಈ ಸ್ಥೂಲ ಶರೀರ ಬಂದ್ಬಿಟ್ಟು ಇದನ್ನು ನಾವು ನಮ್ಮ ಕಣ್ಣಿನ ಮೂಲಕ ನೋಡ್ಬೋದು, ನಮ್ಮ ಕೈಗಳ ಮೂಲಕ ಸ್ಪರ್ಶಿಸ್ಬೋದು, ಮತ್ತು ಇದು ನಮ್ಮ ಅನುಭವಕ್ಕೆ ಬರುವಂಥದ್ದಾಗಿದೆ. ಈ ಸ್ಥೂಲ ಶರೀರದಲ್ಲಿ ನಮಗೆ ಅನ್ನಮಯ ಕೋಶವು ಲಿಂಕ್ ಆಗಿರುತ್ತೆ ಅಥವಾ ಅದರ ಜೊತೆ ಕೂಡ್ಕೊಂಡಿರತ್ತೆ. ಈ ಅನ್ನಮಯ ಕೋಶ ಏನು ಮಾಡತ್ತೆ ಅಂತ ಅಂದರೆ ನಮ್ಮ ದೇಹದ ರಚನೆಗೆ ಸಹಾಯ ಮಾಡತ್ತೆ. ಎಕ್ಸಾಂಪಲ್, ಈಗ ನಾವು ಊಟವನ್ನು ತಿಂದಿಲ್ಲ ಅಂತಂದರೆ ನಮಗೆ ಶಕ್ತಿ ಬರೋದಲ್ಲ. ದೇಹವನ್ನು ಉಪಯೋಗಿಸ್ಕೊಂಡು ಯಾವುದೇ ಕೆಲಸವನ್ನು ಮಾಡೋದಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯವಾಗೋದಿಲ್ಲ. ಆಹಾರವಿಲ್ಲವಾದರೆ ನಮಗೆ ಆಯಾಸವಾಗತ್ತೆ, ಆಹಾರವಿಲ್ಲವೆಂದರೆ ನಮಗೆ ಆಯಾಸವಾಗತ್ತೆ, ಅದರಿಂದ ನಮ್ಮ ದೇಹದಲ್ಲಿರುವ ಅಂಗಾಂಗಗಳ ಆರೋಗ್ಯ ಕೆಡತ್ತೆ. ಹಾಗಾಗಿ ನಾವು ಆಹಾರವನ್ನು ಸೇವಿಸಬೇಕಾಗತ್ತೆ ಈ ಸ್ಥೂಲ ಶರೀರವನ್ನು ಕಾಪಾಡ್ಕೊಳ್ಳೋದಕ್ಕೆ. ಅಷ್ಟೇ ಅಲ್ಲದೆ ನಮ್ಮ ದೇಹದ ರಚನೆ ಅಂದರೆ ಮೂಳೆ, ಮಾಂಸ, ರಕ್ತ ಕಣಗಳು ಮತ್ತು ದೇಹದಲ್ಲಿರುವ ಮುಖ್ಯ ಅಂಗಾಂಗಗಳು, ಬ್ಲಡ್ ಸರ್ಕ್ಯುಲೇಷನ್, ಡೈಜೆಷನ್, ಜೀರ್ಣಕ್ರಿಯೆ, ಇದೆಲ್ಲವನ್ನು ನಾವು ಸ್ಥೂಲ ಶರೀರದಿಂದ ಮಾಡ್ತೀರಿ. ಈ ಸ್ಥೂಲ ಶರೀರದಲ್ಲಿ ನಮಗೆ ಈ ಪ್ರಾಪಂಚಿಕ ಗುರಿಯನ್ನು ಮುಟ್ಟೋದಕ್ಕೆ, ಈ ಒಂದು ಬಾಹ್ಯ ಜಗತ್ತಿನಲ್ಲಿ ಏನನ್ನಾದರೂ ಸಾಧಿಸಬೇಕು, ನಾವು ನಮ್ಮ ಗುರಿಯನ್ನು ಮುಟ್ಟಬೇಕು ಅಂತ ಅಂದರೆ ಸ್ಥೂಲ ಶರೀರ ಅಂದರೆ ಫಿಸಿಕಲ್ ಬಾಡಿಯನ್ನು ನಾವು ಆರೋಗ್ಯವಾಗಿ ಇಟ್ಕೊಳ್ಳೋದು ತುಂಬ ಮುಖ್ಯ ಆಗತ್ತೆ. ಈ ಫಿಸಿಕಲ್ ಬಾಡಿಯನ್ನು ಆರೋಗ್ಯವಾಗಿ ಇಟ್ಕೊಳ್ಳೋದಕ್ಕೆ ಈ ಅನ್ನಮಯ ಕೋಶ ಸಹಾಯ ಮಾಡುತ್ತೆ. ಇದು ಹೇಗೆ ಸಹಾಯ ಮಾಡುತ್ತೆ ಅಂತಂದರೆ, ನಾವು ಬಾಹ್ಯ ಜಗತ್ತಿನಲ್ಲಿ ಬೆಳೆದಂತಹ ಆಹಾರ ಪದಾರ್ಥಗಳನ್ನು, ಭೂಮಿಯಿಂದ ಬೆಳೆದಂತಹ ಆಹಾರ ಪದಾರ್ಥಗಳನ್ನು ನಾವು ಸೇವಿಸಿದಾಗ ಆ ಆಹಾರ ಪದಾರ್ಥಗಳನ್ನು ನಮಗೆ ಬೇಕಾಗಿರುವಂತಹ ಜೀವಶಕ್ತಿಯನ್ನಾಗಿ ಪರಿವರ್ತಿಸಿ ಅದನ್ನು ನಮ್ಮ ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ ಮತ್ತು ರಕ್ತ ಚಲನವನ್ನು ಆರೋಗ್ಯಕರವಾಗಿ ಇಡೋದಕ್ಕೆ, ರಕ್ತದ ಪರಿಶುದ್ಧತೆಯನ್ನು ಕಾಪಾಡೋದಕ್ಕೆ ಈ ಅನ್ನಮಯ ಕೋಶ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಈ ಫಿಸಿಕಲ್ ಬಾಡಿ, ಈ ಸ್ಥೂಲ ಶರೀರವನ್ನು ನಾವು ಹೇಗೆ ಆರೋಗ್ಯಕರವಾಗಿ ಇಟ್ಕೋಬೋದು? ಮೊದಲನೆಯದಾಗಿ ಯೋಗವನ್ನು ಮಾಡೋದ್ರಿಂದ ನಾವು ಈ ಸ್ಥೂಲ ಶರೀರವನ್ನು ಆರೋಗ್ಯವಾಗಿ ಇಟ್ಕೋಬೋದು. ಈ ಸ್ಥೂಲ ಶರೀರದ ರಚನೆಯು ಪಂಚಭೂತಗಳಿಂದ ಆಗಿದೆ. ಹಂಗೆ ನೋಡೋಕ್ಕೋದ್ರೆ ನಮ್ಮ ಈ ಪ್ರಾಪಂಚಿಕ ಜಗತ್ತಿನಲ್ಲಿ ಯಾವುದೆಲ್ಲ ವಸ್ತುಗಳು ರಚನೆಯಾಗಿದೆಯೋ ಅದು ಎಲ್ಲದರ ಆಧಾರ ಈ ಪಂಚಭೂತಗಳಾಗಿವೆ. ಯಾವುದು ಆ ಪಂಚಭೂತಗಳು? ಆ ಪಂಚಭೂತಗಳು ಪೃಥ್ವಿ, ಅಗ್ನಿ, ವಾಯು, ಜಲ ಮತ್ತು ಆಕಾಶ ಆಗಿದೆ. ಹಾಗಾಗಿ ನಮ್ಮ ಈ ಸ್ಥೂಲ ಶರೀರದ ರಚನೆ ಕೂಡ ಈ ಪಂಚಭೂತಗಳ ಆಧಾರದ ಮೇಲೆ ರಚನೆಯಾಗಿದೆ. ಹಾಗಾಗಿ ನಾವು ಯೋಗವನ್ನು ಮಾಡೋದ್ರಿಂದ ಈ ಪಂಚಭೂತಗಳ ಶುದ್ಧಿ ಮತ್ತು ಅದನ್ನು ಆರೋಗ್ಯಕರವಾಗಿ ಕಾಪಾಡ್ಕೋಬೋದು. ಅದರಿಂದ ಏನಾಗತ್ತೆ, ನಮ್ಮ ದೇಹವೂ ಕೂಡ ಆರೋಗ್ಯಕರವಾಗಿ ಪರಿವರ್ತನೆ ಆಗತ್ತೆ. ಯಾವ ಯಾವ ಥರದ ಯೋಗಾಸನಗಳನ್ನು ಮಾಡಿದರೆ ಯಾವ ಯಾವ ಪಂಚಭೂತಗಳು ವೃದ್ಧಿಯಾಗತ್ತೆ ಅಥವಾ ಶಕ್ತಿಯನ್ನು ಕೊಡತ್ತೆ ಅನ್ನೋದಾದರೆ, ನಮ್ಮ ಕಾಲುಗಳನ್ನು ಉಪಯೋಗಿಸ್ಕೊಂಡು ಕಾಲುಗಳ ಚಲನವಲನಗಳಿಂದ ಮಾಡುವಂತಹ ಆಸನಗಳು ನಮ್ಮ ದೇಹದಲ್ಲಿ ಪೃಥ್ವಿಯ ಅಂಶವನ್ನು ವೃದ್ಧಿಸುತ್ತೆ, ಭೂಮಿಯ ಅಂಶವನ್ನು ವೃದ್ಧಿಸುತ್ತೆ. ಹಾಗೆಯೇ ನಾವು ನಮ್ಮ ವಾಯು ಬ್ರೀತಿಂಗ್ ಎಕ್ಸಸೈಸ್ ಅಂದರೆ ಪ್ರಾಣಾಯಾಮ ಇರ್ಬೋದು, ಬ್ರೆತ್ ಡೈನಮಿಕ್ಸ್, ಬೇರೆ ಬೇರೆ ವಿಧದಲ್ಲಿ ಉಸಿರಾಟವನ್ನು ಕಂಟ್ರೋಲ್ ಮಾಡೋದಾಗಲಿ ಅಥವಾ ಉಸಿರಾಟದ ಹಿಡಿತವನ್ನು ಸಾಧಿಸೋದ್ರಿಂದ ನಮ್ಮ ದೇಹದಲ್ಲಿರುವ ವಾಯು ತತ್ವವನ್ನು ನಾವು ಸಮಸ್ಥಿತಿಯಲ್ಲಿ ಇಟ್ಕೊಳ್ಬೋದು. ಹಾಗೆಯೇ ಶಿರಸಾಸನ ಮತ್ತು ಶವಾಸನ ಈ ಥರ ಬೇರೆ ಬೇರೆ ಆಸನಗಳನ್ನು ಮಾಡೋದ್ರಿಂದ ನಾವು ನಮ್ಮ ದೇಹದಲ್ಲಿರುವ ಅಗ್ನಿತತ್ವ ಅಂದರೆ ಜಠರಾಗ್ನಿಯನ್ನು ನಮ್ಮ ಹೊಟ್ಟೆಯ ಭಾಗದಲ್ಲೇ ಹೆಚ್ಚಿನ ಅಗ್ನಿಯನ್ನು ನಾವು ಹಿಡಿದಿಟ್ಕೊಂಡಿರ್ತೀವಿ. ಅದಕ್ಕೇ ನಮಗೆ ಹಸಿವಾದಾಗ ಕೆಲವರು ಹೇಳೋದನ್ನು ನಾವು ಕೇಳಿದ್ದೀರಿ, ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗೆ ಆಗ್ತಿದೆ ಅಂತ. ಯಾಕೆ ಇದು ಆಗತ್ತೆ ಅಂತಂದರೆ ನಮ್ಮ ದೇಹದಲ್ಲಿ ಅಗ್ನಿತತ್ವ ಮೇಜರಾಗಿ ನಮ್ಮ ಹೊಟ್ಟೆಯ ಜಾಗದಲ್ಲಿ ಅಂದರೆ ಜಠರದಲ್ಲಿ ಅಂದರೆ ನಮ್ಮ ಹೊಟ್ಟೆಯಲ್ಲಿ ಹಿಡಿದಿಟ್ಕೊಂಡಿದ್ದೀವಿ ನಾವು. ಹಾಗಾಗಿ ಕೆಲವೊಂದು ಪ್ರಾಣಾಯಾಮ ಮತ್ತು ಕೆಲವೊಂದು ಆಸನಗಳನ್ನು ನಾವು ಮಾಡೋದ್ರಿಂದ ಈ ಜಠರಾಗ್ನಿ ಅಥವಾ ದೇಹದಲ್ಲಿರುವ ಅಗ್ನಿ ತತ್ವವನ್ನು ಕೂಡ ನಾವು ಸಮಸ್ಥಿತಿಗೆ ತರಬಹುದು. ಹಾಗಾಗಿ ಈ ಒಂದು ಯೋಗಾಸನಗಳನ್ನು ನಾವು ಮಾಡೋದ್ರಿಂದ ನಮ್ಮ ಸ್ಥೂಲ ಶರೀರದ ಮೇಲೆ ನಾವು ಹಿಡಿತವನ್ನು ಕೂಡ ನಾವು ಸಾಧಿಸ್ಬೋದು. ಇದು ನಮ್ಮ ಸ್ಥೂಲ ಶರೀರದ ಬಗ್ಗೆ. ಆದರೆ ನಮ್ಮ ಆಸ್ಟ್ರಲ್ ಬಾಡಿ ಅಥವಾ ಸೂಕ್ಷ್ಮ ಶರೀರದ ಬಗ್ಗೆ ನಾವು ನಾಳೆಯ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಹಾಗೆಂದು ನಾನು ನನ್ನ ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇಲ್ಲ, ಇವತ್ತಿನ ಕಿವಿ ಮಾತನ್ನು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಕಿವಿ ಮಾತು ಏನು ಅಂದರೆ, ನಾವು ಜೇನುತುಪ್ಪವನ್ನು ದಿನನಿತ್ಯ ಸೇವಿಸೋದ್ರಿಂದ ಅದರಿಂದ ಆಗುವ ಅನುಕೂಲಗಳೇನು? ಜೇನುತುಪ್ಪವನ್ನು ನಾವು ಬೇರೆ ಬೇರೆ ವಿಧದಲ್ಲಿ ಸೇವಿಸೋದ್ರಿಂದ ಬೇರೆ ಬೇರೆ ಆರೋಗ್ಯದ ಉಪಯೋಗಗಳನ್ನು ನಾವು ಪಡೆದುಕೊಳ್ಬೋದು. ಅದು ಯಾಕೆ ಅಂತ ಅಂದರೆ, ಜೇನುತುಪ್ಪ ಯಾವ ಕಾಂಪೋಸಿಷನ್ ಯಾವ ರೀತಿ ತಯಾರಾಗಿದೆ ಅಂದರೆ ಅದರಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನು ಮಾಡಿ ಸ್ವಲ್ಪ ನಾವು ಅದರಲ್ಲಿ ಎಕ್ಸ್ಪಿರಿಮೆಂಟ್ ಮಾಡಿ ಅಡ್ಜಸ್ಟ್ಮೆಂಟ್ ಮಾಡಿದ್ರೆ ಅದು ಮನುಷ್ಯನ ರಕ್ತ ಕಣಗಳೇನಿರುತ್ತೆ ಆ ಒಂದು ರಕ್ತ ಕಣಗಳ ಕಾಂಪೋಸಿಷನ್ನ ಪಡೆದುಕೊಳ್ಳುತ್ತೆ. ಸೊ ನಮ್ಮ ದೇಹದಲ್ಲಿ ಹರಿಯುವ ರಕ್ತ ಕಣಗಳಿಗೆ ತುಂಬ ಹತ್ತಿರವಾದ ಅಂಶ ಅಂತಂದರೆ ಅದು ಜೇನುತುಪ್ಪ ಆಗಿದೆ. ಹಾಗಾಗಿ ಈ ಜೇನನ್ನು ನಾವು ಹಾಗೆ ಸೇವಿಸೋದ್ರಿಂದ ಕೂಡ ಅದು ನಮ್ಮ ದೇಹದ ರಕ್ತ ಕಣಗಳಲ್ಲಿ ಇರುವ ಕಬ್ಬಿಣದ ಅಂಶವನ್ನು ಜಾಸ್ತಿ ಮಾಡೋದರ ಜೊತೆಗೆ ಆಕ್ಸಿಜನ್ ಲೆವೆಲ್ ಅಂದರೆ ಆಮ್ಲಜನಕವನ್ನು ವೃದ್ಧಿಸುತ್ತೆ. ಈ ಕಬ್ಬಿಣದ ಅಂಶ ಮತ್ತು ಆಮ್ಲಜನಕ ವೃದ್ಧಿಯಾಗೋದ್ರಿಂದ ಎಷ್ಟೋ ಜನ ಅನೀಮಿಯಾ ತೊಂದರೆಗಳಿಂದ, ರಕ್ತದ ಒತ್ತಡದಿಂದ ಮತ್ತು ಹೆಚ್ಚಾಗಿ ಹೆಣ್ಣು ಮಕ್ಕಳು ಅವರ ಮಂತ್ಲಿ ಪೀರಿಯಡ್ಸ್, ಋತುಸ್ರಾವಗಳಲ್ಲಿ ಆಗುವ ತೊಂದರೆಗಳಿಂದ ಪಾರಾಗ್ಬೋದು. ತೊಂದರೆಗಳಿಂದ ಈ ಒಂದು ಜೇನುತುಪ್ಪವನ್ನು ಸೇವಿಸೋದ್ರಿಂದ ಅದರಿಂದ ಮುಕ್ತರಾಗ್ಬೋದು. ಅಷ್ಟೇ ಅಲ್ಲದೆ ಈ ಜೇನುತುಪ್ಪವನ್ನು ಬಿಸಿ ಬೆಚ್ಚಗೆ ಇರೋ ನೀರಿನಲ್ಲಿ ಸೇವಿಸಿದಾಗ ನಮ್ಮ ದೇಹದಲ್ಲಿ ಕೆಲವೊಂದು ಎನ್ಸೈಮ್ಸನ್ನು ಈ ಜೇನುತುಪ್ಪ ವೃದ್ಧಿಸೋದ್ರಿಂದ ಅಥವಾ ಪ್ರೊಡ್ಯೂಸ್ ಮಾಡೋದ್ರಿಂದ ದೇಹದ ತೂಕವನ್ನು ಇಳಿಸೋದಕ್ಕೆ ಕೂಡ ಇದು ಪರಿಣಾಮಕಾರಿಯಾಗಿದೆ. ಅಷ್ಟೇ ಅಲ್ಲದೆ ಕೆಲವರಿಗೆ ದೇಹದ ತೂಕವನ್ನು ಹೆಚ್ಚಿಸ್ಕೊಳ್ಬೇಕು ಅನ್ನೋದಾಯಿತು ಅಂತ ಅಂದರೆ ಜೇನುತುಪ್ಪವನ್ನು ತಣ್ಣೀರಿನಲ್ಲಿ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ಅದು ಕೂಡ ನಾವು ತಿನ್ನುವ ಆಹಾರವನ್ನು ಹೆಚ್ಚಾಗಿ ಅಬ್ಸರ್ವ್ ಮಾಡ್ಕೊಳ್ಳುವಂತಹ ಎನ್ಸೈಮ್ಸ್ಗಳನ್ನು ನಮ್ಮ ದೇಹದಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. ಹೀಗೆ ಪ್ರೊಡ್ಯೂಸ್ ಮಾಡೋದ್ರಿಂದ ತಂತಾನಾಗೆ ದೇಹದ ತೂಕ ಕೂಡ ಹೆಚ್ಚಾಗತ್ತೆ. ಹಾಗಿದ್ರೆ ವೀಕ್ಷಕರೇ, ನಿಮಗೆ ತಿಳಿತಾ ಜೇನುತುಪ್ಪವನ್ನು ಬೇರೆ ಬೇರೆ ವಿಧದಲ್ಲಿ ಸೇವಿಸೋದ್ರಿಂದ, ಬೇರೆ ಬೇರೆ ರೀತಿಯಲ್ಲಿ ಸೇವಿಸೋದ್ರಿಂದ ಯಾವ ಯಾವ ಉಪಯೋಗಗಳಿದೆ ಅಂತ. ಮತ್ತು ಇನ್ನೊಂದು ವಿಷಯ ಹೇಳಬೇಕಂದ್ರೆ, ಮಕ್ಕಳಿಗೆ ಎಕ್ಸ್ಪೆಷಲಿ ಸ್ಕೂಲಿಗೆ ಹೋಗ್ತಾ ಇರೋರು, ವಿದ್ಯಾಭ್ಯಾಸದಲ್ಲಿ ತೊಡಗಿಸಿಕೊಂಡಿರುವಂತಹ ಮಕ್ಕಳಿಗೆ ಬೆಳಗಿನ ಜಾವ ಒಂದು ಚಮಚ ಹಾಗೆ ಯಾವುದರಲ್ಲೂ ಬೆರೆಸದೆ ಜೇನುತುಪ್ಪವನ್ನು ಉಣಿಸೋದ್ರಿಂದ ಅವರ ಬ್ರೈನ್ ಸೆಲ್ಸ್ ವೃದ್ಧಿಯಾಗತ್ತೆ, ಅವರ ನೆನಪಿನ ಶಕ್ತಿ ವೃದ್ಧಿಯಾಗತ್ತೆ, ಅವರ ಮೆದುಳಿನ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಾಗತ್ತೆ. ನಾನು ಹೇಳ್ತಿದ್ದೀನಿ ಅಂತ ಇದನ್ನು ನಂಬೇಡಿ. ನೀವು ನಿಮ್ಮ ಮನೆಯಲ್ಲಿ ಒಂದು ವಾರ 15 ದಿವಸ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಸಿಗುವ ಬದಲಾವಣೆಗಳನ್ನು ನನಗೆ ಖಂಡಿತವಾಗ್ಲೂ ತಿಳಿಸಿ. ಇದು ನಮ್ಮ ಇವತ್ತಿನ ಕಿವಿಮಾತು. ಹಾಗಿದ್ರೆ ಕಿವಿಮಾತಿನ ನಂತರ ನಮ್ಮ ಸುಜ್ಞಾನದ ಕಡೆಗೆ ಸಾಗೋಣ. ಇವತ್ತಿನ ಕಥೆಯಲ್ಲಿ ನಾನು ನಿಮಗೆ ಒಂದು ಸಣ್ಣ ಕಥೆಯನ್ನು ಹೇಳ್ತೀನಿ. ಇದರ ಉಪಯೋಗ ಏನು, ಇದರಿಂದ ನಮ್ಮ ಮನಸ್ಸಿನ ಆರೋಗ್ಯ ಹೇಗೆ ಬದಲಾಗತ್ತೆ ಅನ್ನೋದನ್ನು ಕಥೆಯ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಹಿಂದಿನ ಕಾಲದಲ್ಲೆಲ್ಲ ಜನರು ತೀರ್ಥಯಾತ್ರೆಗೆ ಹೋಗ್ತಿದ್ರು. ವಯಸ್ಸಾದ ನಂತರ ಅವರು ತೀರ್ಥಯಾತ್ರೆಗೆ ಹೋಗ್ತಿದ್ರು. ಮತ್ತು ಎಷ್ಟೋ ಜನ ನಂಬ್ತಿದ್ರು ತೀರ್ಥಯಾತ್ರೆಗೆ ಹೋದ ಮೇಲೆ ಅವ್ರು ಮತ್ತೆ ಹಿಂತಿರುಗುತ್ತಿದ್ರು ಅನ್ನೋ ನಂಬಿಕೆ ಕೂಡ ಅವ್ರಿಗೆ ಇರ್ತಿರ್ಲಿಲ್ವಂತೆ. ಇದೇ ಒಂದು ಉದ್ದೇಶದೊಂದಿಗೆ 12 ಜನ ವೃದ್ಧರು ಒಂದು ಗುಂಪನ್ನು ಮಾಡಿಕೊಂಡು ತೀರ್ಥಯಾತ್ರೆಗೆ ಹೊರಡ್ತಾರೆ. ಈ 12 ಜನ ಹೊರಟಾಗ ಅವರಿಗೆ ನಂಬಿಕೆ ಇರಲಿಲ್ಲ, ಅವರು ಕ್ಷೇಮವಾಗಿ ಮರಳಿ ತಮ್ಮ ಮನೆಗಳಿಗೆ ಬರ್ತಾರೆ ಅಂತ. ಹಂಗಿದ್ರೂ ಈ 12 ಜನ ವೃದ್ಧರು ನಡೆದುಕೊಂಡು, ಹಿಂದಿನ ಕಾಲದಲ್ಲೆಲ್ಲ ನಡಿಗೆಯಲ್ಲಿ ತೀರ್ಥಯಾತ್ರೆಯನ್ನು ಮಾಡ್ತಾಯಿದ್ರು. ಹಾಗಾಗಿ ಈ 12 ಜನ ವೃದ್ಧರು ನಡೆದುಕೊಂಡು ಹೋಗಿ ತೀರ್ಥಯಾತ್ರೆಯನ್ನೆಲ್ಲ ಮುಗಿಸಿ ಕ್ಷೇಮವಾಗಿ ತಮ್ಮ ಮನೆಗಳಿಗೆ ಹಿಂತಿರುಗ್ತಿದ್ರು.
ಹೀಗೆ ವಾಪಸ್ ಅವರು ತಮ್ಮ ಮನೆಗೆ ಮರಳಿ ಬರ್ತಿರುವಾಗ ಇನ್ನೇನು ಇನ್ನೊಂದು 50 ಮೈಲಿ ಅವರ ಊರಿದೆ ಅನ್ನೋ ಸಮಯದಲ್ಲಿ ಅವರು ದಾರಿಯನ್ನು ತಪ್ತಾರೆ. ಅವರ ಊರಿನ ದಾರಿಯನ್ನು ತಪ್ಪಿ ಹೋಗಿ ಒಂದು ಕಾಡಿನಲ್ಲಿ ಸಿಲುಕೊಂತಾರೆ ಆ 12 ಜನ ವೃದ್ಧರು. ನಡೀತಾ ನಡೀತಾ ಅವರು ಎಷ್ಟು ನಡೆದ್ರೂ ಅವ್ರಿಗೆ ಗೊತ್ತಾಗತ್ತೆ ಅವರು ದಾರಿ ತಪ್ಪಿದ್ದಾರೆ, ಅವರು ಊರನ್ನು ತಲುಪೋದಕ್ಕೆ ಆಗ್ತಾ ಇಲ್ಲ ಅಂತ. ಮೊದಲೇ ಎಲ್ಲ ವೃದ್ಧರಾಗಿದ್ದಾರೆ, ಎಷ್ಟೋ ದಿನಗಳಿಂದ ನಡೆದು ತೀರ್ಥಯಾತ್ರೆಯನ್ನು ಮುಗಿಸಿ ಬಂದಿದ್ದಾರೆ. ಅವರ ಯಾರ ಬಳಿಯೂ ಕುಡಿಯೋದಕ್ಕೆ ಕೂಡ ನೀರು ಇರೋದಿಲ್ಲ. ಇಂಥ ಸಮಯದಲ್ಲಿ ಅವರು ಅಂದ್ಕೊಳ್ತಾರೆ, ನಾವಿನ್ನ ಬದುಕೋದಿಲ್ಲ, ನಮಗೆ ಕುಡಿಯೋದಕ್ಕೆ ಸಹ ನೀರು ಸಿಗ್ತಾ ಇಲ್ಲ ಅಂತ ಅಂದ್ಕೊಳ್ತಾರೆ. ಅಂಥ ಸಮಯದಲ್ಲಿ ದೂರದಲ್ಲೆಲ್ಲೋ ಒಂದು ಬಾವಿ ಅವರಿಗೆ ಕಾಣಿಸುತ್ತೆ. ಆ ಬಾವಿಯ ಬಳಿ ಬರ್ತಾರೆ, ಬಗ್ಗಿ ನೋಡ್ತಾರೆ. ಬಾವಿಯಲ್ಲಿ ತುಂಬ ಕೆಳಗೆ, ತುಂಬ ಆಳದಲ್ಲಿ ಸ್ವಲ್ಪ ನೀರು ಕಾಣಿಸುತ್ತೆ ಅವರಿಗೆ. ಆಗ ಅವರು ಏನು ಮಾಡ್ತಾರೆ, ಬೇರೆ ವಿಧಿ ಇಲ್ಲದೆ ಆಗಿನ ಕಾಲದಲ್ಲಿ ಶೂ ಟೈಪ್ ಒಂದು ಚಪ್ಪಲಿ ಬರ್ತಾ ಇತ್ತು. ಅದರಲ್ಲಿ ಇವರೆಲ್ಲ ಏನು ಅಂದ್ಕೊಳ್ತಾರೆ, ಆ ಚಪ್ಪಲಿಯನ್ನು ಈ ರಾಜಸ್ಥಾನ್ ಕಡೆ ಎಲ್ಲ ತಲೆಗೆ ಟೋಪಿಯನ್ನು ಬಟ್ಟೆಯಲ್ಲಿ ಸುತ್ತಿ ಸುತ್ತಿ ಹಾಕ್ಕೊಳ್ತಾರೆ, ಟರ್ಬನ್ ಥರ. ಸೊ ಇವರಲ್ಲೇ ಇದ್ದ ಒಬ್ಬರು ವೃದ್ಧರು ಏನು ಮಾಡ್ತಾರೆ, ನಾವೊಂದು ಕೆಲಸ ಮಾಡೋಣ, ಈಗ ಬದುಕೋದಕ್ಕೆ ಕೆಲವು ಹನಿ ನೀರು ನಮಗೆ ಸಿಕ್ಕಿದ್ರೂ ಸಾಕು, ಹೇಗೋ ಹಾಗೆ ಜೀವ ಕೈಯಲ್ಲಿ ಹಿಡ್ಕೊಂಡು ಊರನ್ನು ತಲುಪೋಣ. ಈ ಒಂದು ಚಪ್ಪಲಿ ಏನಿದೆ ಅಂದರೆ ಶೂ ಟೈಪ್ ಚಪ್ಪಲಿ ಏನಿದೆ ಅದಕ್ಕೆ ನಮ್ಮ ಟರ್ಬನ್ ಅಥವಾ ಟೋಪಿ ಏನು ಅವ್ರು ಧರಿಸಿದ್ರು ಅದರಲ್ಲಿ ಇರುವ ಬಟ್ಟೆಯನ್ನು ಹರಿದು ದಾರ ಹಾಕಿ ಕಟ್ಟಿ ಸ್ವಲ್ಪ ನೀರನ್ನು ಮೇಲಕ್ಕೆ ಎತ್ಕೊಳ್ಳೋಣ, ಆ ನೀರನ್ನು ನಾಲಿಗೆ ಒದ್ದೆ ಆಗೋ ಥರ ಕುಡಿದು ನಾವು ಮುಂದಕ್ಕೆ ಸಾಗೋಣ, ಊರನ್ನು ತಲುಪೋಣ ಅಂತ ಹೇಳ್ತಾರೆ. ಆ 12 ಜನ ವೃದ್ಧರಲ್ಲಿ 11 ಜನ ಇದಕ್ಕೆ ಒಪ್ತಾರೆ, ಒಬ್ಬರು ಮಾತ್ರ ಒಪ್ಪೋದಿಲ್ಲ. ಅವ್ರು ಹೇಳ್ತಾರೆ, ಚೇಚೆ ಏನಪ್ಪ ಇದು, ಇಷ್ಟು ತೀರ್ಥಯಾತ್ರೆ ಮಾಡಿ ಕೊನೆಗೆ ಚಪ್ಪಲಿಯಿಂದ ಮೇಲ್ ತರೋ ನೀರನ್ನು ನಾನು ಕುಡಿಬೇಕಾ, ಪರವಾಗಿಲ್ಲ, ನಾನು ಇಲ್ಲೇ ನೀರಿಲ್ಲದೆ ಸತ್ತರೂ ಪರವಾಗಿಲ್ಲ, ಆ ನೀರನ್ನು ಮಾತ್ರ ನಾನು ಸೇವಿಸೋದಿಲ್ಲ ಅಂತ ಹೇಳ್ತಾರೆ. ಆದರೆ ಉಳಿದ 11 ಜನ ವೃದ್ಧರು ತಾವು ಬದುಕಲೇಬೇಕು ಅನ್ನೋ ಉದ್ದೇಶದಿಂದ ಆ ಬಾವಿಯ ನೀರನ್ನು ತೆಗೀತಾರೆ, ಅಲ್ಲಿ ಬಂದ ನೀರನ್ನು ಸೇವಿಸ್ತಾರೆ. ಸೇವಿಸಿ ಜೀವವನ್ನು ಉಳಿಸ್ಕೊಂಡು ಹೇಗೋ ಹಾಗೆ ಅವರ ಸಮಯವನ್ನು ದಾರಿಯನ್ನು ಹುಡುಕೊಂಡು ಊರನ್ನು ತಲುಪ್ತಾರೆ. ಇಲ್ಲಿ ಊರಿಗೆ ಬಂದ ಕೂಡಲೇ ದೊಡ್ಡ ಹಬ್ಬವನ್ನು ಆಚರಿಸ್ತಾರೆ ಊರಿನ ಜನರು. 12 ಜನ ತೀರ್ಥಯಾತ್ರೆಯನ್ನು ಮುಗಿಸಿ ಕ್ಷೇಮವಾಗಿ ಮರಳಿ ಬಂದಿದ್ದಾರೆ ಅಂತ ಹಾರ ಹಾಕಿ ಆರತಿಯನ್ನು ಮಾಡಿ ಎಲ್ಲ ಸ್ವಾಗತಿಸ್ತಾರೆ. ಈಗ ಈ 11 ಜನ ಮುದುಕರ ತಲೆಯಲ್ಲಿ ಒಂದು ವಿಷಯ ಹೊಳೆಯುತ್ತೆ, ನಾವು 11 ಜನ ಕೂಡ ಚಪ್ಪಲಿಯ ನೀರನ್ನು ಕುಡಿದು ಬಿಟ್ಟಿದ್ದೀರಿ, ಈ ಒಬ್ಬ ಮುದುಕ ಮಾತ್ರ ಕುಡ್ದಿಲ್ಲ. ಇವನೇನಾದರೂ ಊರಿನ ಜನಕ್ಕೆ ಇದನ್ನು ಹೇಳಿಬಿಟ್ರೆ ನಮ್ಮ ಮರ್ಯಾದೆ ಹೋಗುತ್ತಲ್ವ, ಊರಲ್ಲಿ ಜನ ನಮ್ಮನ್ನು ಬಹಿಷ್ಕಾರ ಹಾಕ್ಬೋದು ಅಥವಾ ತುಚ್ಛವಾಗಿ ಕಾಣ್ಬೋದು ಅಂತ ತಿಳಿದು ಅದರಲ್ಲಿ ಆ 11 ಜನ ವೃದ್ಧರೇನು ಮಾಡ್ತಾರೆ, ಊರಿನ ಜನರು ಕ್ಷೇಮ ಸಮಾಚಾರವನ್ನು ವಿಚಾರಿಸಿದಾಗ, ಪ್ರಯಾಣ ಸುಖಕರವಾಗಿತ್ತಾ ಅಂತ ವಿಚಾರಿಸಿದಾಗ ಅವ್ರು ಹೇಳ್ತಾರೆ, ಪ್ರಯಾಣ ಎಲ್ಲ ತುಂಬ ಚೆನ್ನಾಗಿತ್ತು, ನಾವು ಬರ್ತಾ ದಾರೀಲಿ ದಾರಿ ತಪ್ಪಿಬಿಟ್ರಿ, ದಾರಿ ತಪ್ಪಿದಾಗ ನಮಗೆ ತುಂಬ ದಾಹ ಆಗ್ತಿತ್ತು, ನಾವು ಎಷ್ಟು ಹೇಳಿದ್ರೂ ಈ ಒಬ್ಬ ಮುದುಕ ಯಾರು ಕುಡ್ದಿರಲ್ವೋ ಆ ಮುದುಕನ ಮೇಲೆ ಎತ್ತಾಕ್ತಾರೆ 11 ಜನರು ಸೇರಿ. ಇವನು ಮಾತ್ರ ಬಾವಿಯಿಂದ ಚಪ್ಪಲಿಯಲ್ಲಿ ನೀರು ಸೇದಿ ಆ ನೀರನ್ನು ಕುಡ್ದ, ನಾವು 11 ಜನ ಕುಡಿಲಿಲ್ಲ ಅಂತ ಹೇಳ್ತಾರೆ. ಇದರಿಂದ ಆ ಮುದುಕನಿಗೆ ತುಂಬ ಬೇಸರ ಆಗತ್ತೆ. ಇಲ್ಲ ಸ್ವಾಮಿ, ಈ 11 ಜನ ಮುದುಕರೇ ಆ ನೀರನ್ನು ಕುಡ್ದಿದ್ದು, ನಾನೊಬ್ಬ ಕುಡಿಲಿಲ್ಲ ಅಂತ ಎಷ್ಟೆಷ್ಟೋ ವಾದ ಮಾಡ್ತಾನೆ. ಆದರೆ 11 ಜನ ಮುದುಕರು ಇವನೇ ಕುಡ್ದಿದ್ದು ಅಂತ ಹೇಳಿದ್ರಿಂದ ಊರಿನ ಜನರೆಲ್ಲ ಸೇರಿಕೊಂಡು ಆ ಕುಡಿದೇ ಇದ್ದ ಒಬ್ಬ ಮುದುಕನ್ನ ಹಿಡಿದು ಒಡೆದು ಸಾಯಿಸ್ತಾರೆ. ಈ ಕಥೆಯನ್ನು ನಾನು ಡಾಕ್ಟರ್ ಗುರುರಾಜ್ ಕರ್ಜಗಿಯವರ ಕರುಣಾಳು ಬಾಬಳಕೆ ಎಂಬ ಪುಸ್ತಕದಿಂದ ತೆಗೆದುಕೊಂಡು ನಿಮ್ಗೆ ಹೇಳ್ತಿದ್ದೀನಿ. ಯಾಕೆ ನಾನು ಈ ಕಥೆಯನ್ನು ಆಯ್ಕೆ ಮಾಡಿಕೊಂಡೆ? ಯಾಕೆ ಅಂದರೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇದೇ ಯಾವಾಗಲೂ ನಡೆಯೋದು, ಬಹುಮತ ಗೆಲ್ಲತ್ತೆ. ಅಲ್ಲಿ ಎಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದನ್ನು ನಾವು ವಿಶ್ಲೇಷಣೆ ಮಾಡೋದಕ್ಕೆ ಹೋಗೋದಿಲ್ಲ, ಪರೀಕ್ಷೆ ಕೂಡ ಮಾಡೋದಕ್ಕೆ ಹೋಗೋದಿಲ್ಲ. ಮತ್ತು ಬಹುಮತದಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿರೋ ಜನ ಏನನ್ನು ಹೇಳ್ತಾರೋ ಅದು ಸುಳ್ಳೇ ಆಗಿದ್ರೂ ಕೂಡ ನಾವು ಅಂಧತೆಯಿಂದ ಅದನ್ನು ನಂಬಿಡ್ತೀವಿ. ಹಾಗಾಗಿ ಈ 11 ಜನ ಬಾವಿಯ ನೀರನ್ನು ಕುಡಿದಿದ್ರೂ ಕೂಡ, ಆ ಒಬ್ಬ ಮುದುಕ ಕುಡಿಯದೇ ಇದ್ದರೂ ಕೂಡ ಈ 11 ಜನ ಸೇರಿ ಅವನೇ ಕುಡಿದ ಅಂತ ಹೇಳಿದ್ದಕ್ಕೆ ಆ ಮುದುಕನನ್ನು ಊರಿನ ಜನ ಸಾಯಿಸ್ಬಿಡ್ತಾರೆ. ಹಾಗಾಗಿ ನಾವು ಕೆಲವೊಮ್ಮೆ ಕೆಲವೊಂದು ಬಾರಿ ಹೆಚ್ಚಿನ ಜನ ಸುಳ್ಳನ್ನು ಹೇಳ್ತಿದ್ರೂ ಕೂಡ ಅದನ್ನು ನಿಜ ಅಂತ ನಂಬದೆ ಸ್ವಲ್ಪ ಸಮಯ ಏನು ನಡೆದಿರ್ಬೋದು, ಅದು ನಿಜನ ಸುಳ್ಳ ಅಂತ ಆಲೋಚನೆ ಮಾಡಿ ನಂತರ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಇದು ಇವತ್ತಿನ ಸುಜ್ಞಾನದಲ್ಲಿ ಬಂದ ಈ ಕಥೆಯ ಮಾರಲ್ ಅಥವಾ ಒಳ ಅರ್ಥ. ಈ ನನ್ನ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ತಿಳಿತಾ ಇವತ್ತಿನ ಈ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನಿಮ್ಮ Shilpa Shivamallappa, NLP and mind coach, mid brain activation trainer, Reiki healer and energy practitioner ಮಾಡುವ ನಮಸ್ಕಾರಗಳು.